ರಾಜಕುಮಾರ ಇಡೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇವಾಗ ಭಾರತದಲ್ಲಿ ನಂಬರ್ ಒನ್ ಟ್ರೆಂಡಿಂಗ್ ಮಾಡ್ತಾ ಇರೋ ಮೂವಿ ಅಂದರೆ Rajkumar movie trailer. Title announce ಆದಮೇಲೆ ಯಾವ ಕ್ರೇಜ್ ಇತ್ತು, ಇನ್ನೂವರೆಗೂ ಆ ಕ್ರೇಜ್ ಮೇಂಟೈನ್ ಮಾಡ್ಕೊಂಡು ಬಂದಿರುವ ಮೂವಿ ಅಂದರೆ ರಾಜಕುಮಾರ ಮೂವಿ. ದಿನ ದಿನ ಆ ಥರ ಕ್ರೇಜ್ ಹೆಚ್ಚಾಗಿ ಆಗ್ತಾನೇ ಇದೆ. ಹಾಗೆ ಇನ್ನೊಂದು ರೆಕಾರ್ಡ್ ಮೇಲೆ ಹಾಗೆ ಬೇರೆ ಬೇರೆ ರೆಕಾರ್ಡನ್ನು ಕ್ರಿಯೇಟ್ ಮಾಡ್ತಾನೇ ಇದೆ. ನಮಗೆಲ್ಲ ಗೊತ್ತಿರೋ ಹಾಗೆ Rajkumar teaser one, teaser two minimum ಒಂದು ವಾರ ಯೂಟ್ಯೂಬ್ನಲ್ಲಿ ನಂಬರ್ ಒನ್ ಟ್ರೆಂಡ್ ಮಾಡಿತ್ತು. ಹಾಗೆ ನಿನ್ನೆ ತಾನೇ ರಿಲೀಸ್ ಆದ ಆಡಿಯೋ ಕೂಡ ಇವಾಗ one thirty five K views ಆಗಿದೆ. ಆ್ಯಂಡ್ ಆಡಿಯೋ ಸಾಂಗ್ಸ್ ಎಲ್ಲ ಸೂಪರ್ ಹಿಟ್. ಎಲ್ಲ ಅವರ ಒಪಿನಿಯನ್ ಕೇಳಿದ್ರು ಎಲ್ಲ ಆಸಮ್ ಬ್ಲಾಕ್ ಬಸ್ಟರ್ ಅಂತಲೇ ಹೇಳ್ತಾರೆ ಮೂವಿ ಬಗ್ಗೆ. ಯಾವುದು ನೆಗೆಟಿವ್ ಕಮೆಂಟ್ಸ್ ಇನ್ನೂ ಬಂದಿಲ್ಲ. ಅಷ್ಟೇ ಅಲ್ಲ, ರಾಜಕುಮಾರ ಮೂವಿ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾತ್ರನೇ ಟ್ರೆಂಡ್ ಮಾಡ್ತಾ ಇಲ್ಲ, ಬೇರೆಯವ್ರ ಫ್ಯಾನ್ಸ್ಗಳೆಲ್ಲ ರಾಜಕುಮಾರ ಮೂವಿ ಟ್ರೇಲರ್ ನೋಡಿ ಅವರ ಕಮೆಂಟ್ಸ್ ನೋಡಿದ್ದಾರೆ. ನೀವು ಬೇಕಾದರೆ ಅಫಿಷಿಯಲ್ ಟ್ರೇಲರ್ ಕಮೆಂಟ್ಸ್ ಬಾಕ್ಸ್ನಲ್ಲಿ ನೋಡ್ಬೋದು. ಪವನ್ ಕಲ್ಯಾಣ್ ಫ್ಯಾನ್ಸ್, ಅಲ್ಲು ಅರ್ಜುನ್ ಫ್ಯಾನ್ಸ್, ಹಾಗೆ ಬೇರೆ ಬೇರೆ ಎಲ್ಲ ಇಂಡಸ್ಟ್ರಿ ಫ್ಯಾನ್ಸ್ಗಳು ರಾಜ್ಕುಮಾರನ್ನು ಮೆಚ್ಚಿದ್ದಾರೆ. ಹಾಗೆಯೇ ರಾಜಕುಮಾರ ಕೇವಲ ಹತ್ತು ಗಂಟೆಯಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಜನ ನೋಡಿರುವ ಟ್ರೇಲರ್ ಅಂತಾನೆ ಅದರಲ್ಲಿ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡಿದೆ. ಹಾಗೆ ಈ ಟ್ರೇಲರ್ ಮೇನ್ ಪ್ಲಸ್ ಪಾಯಿಂಟ್ ಅಂದರೆ Appu dance and stylish look and fights and B G M. ಅಂದರೆ ಅಲ್ಲಕ್ಕಿಂತ ದೊಡ್ಡ ಪ್ಲಸ್ ಪಾಯಿಂಟ್ ಅಂದರೆ ಈ ಮೂವಿನಲ್ಲಿರುವ ಕಾಸ್ಟಿಂಗು. ಇದು ಈ ಎಲ್ಲ ಟಾಪ್ ನಟರ ಈ ಮೂವಿನಲ್ಲಿ ಇದೆ ಅಂತಲೇ ಹೇಳ್ಬೋದು. ಇದು ಪಕ್ಕಾ ಒಂದು family entertainment, mass with class and entertainment movie ಅಂತಲೇ ಹೇಳ್ಬೋದು. ಈ ಈವರೆಗೂ ರಾಜ್ಕುಮಾರ ಟ್ರೇಲರನ್ನು ಲೈಕ್ ಮಾಡಿದವರು ಹದಿನೈದು ಸಾವಿರ, ಡಿಸ್ಲೈಕ್ ಮಾಡಿದವರು ಐದುನೂರ ಎಷ್ಟೋ ಇದ್ದಾರೆ. ಅವ್ರಿಗೆ ನಾವೇನು ಹೇಳೋದಿಲ್ಲ, ನೋ ಕಮೆಂಟ್ಸ್. ಮೇ ಬಿ ಅವರು ಬೇರೆ ಫ್ಯಾನ್ಸ್ ಇರ್ಬೋದು, ಏನೋ ಹುರ್ಕೊಂಡಿರ್ಬೋದು. ಆದರೆ ಬೇರೆ ಫ್ಯಾನ್ಸ್ ಇದ್ರೂ, ಅಪ್ಪು ಹೇಟರ್ಸ್ ಇದ್ರೂ, ಈ ಮೂವಿ ಅವ್ರು ನಿಜವಾಗಿಯೂ ಮನಸ್ಸಿನಿಂದ ನೋಡಿದ್ರೂ ಇದನ್ನು ಡಿಸ್ಲೈಕ್ ಮಾಡೋ ಚಾನ್ಸೇ ಇಲ್ಲ. ಯಾಕಂದರೆ ಇದರಲ್ಲಿ ನೆಗೆಟಿವ್ ಪಾಯಿಂಟ್ಸ್ ಅನ್ನೋದು ಯಾವುದೂ ಇಲ್ಲವೇ ಇಲ್ಲ. ಅದೇ ಕನ್ನಡ ಮೂವಿ ವ್ಯೂವರ್ ಆಗಿ, ಕನ್ನಡ ಮೂವಿ ಲವರ್ ಆಗಿ ನೋಡಿದ್ರೆ ಪಕ್ಕ ನೀವು ಒಂದು ಲೈಕ್ ಕೊಟ್ಟು ಕಮೆಂಟ್ಸ್ ಮಾಡೇ ಮಾಡ್ತೀರಿ ಸೂಪರ್ ಅಂತ. ಹಾಗೆ ಬೇರೆ ಇಂಡಸ್ಟ್ರಿ ಫ್ಯಾನ್ಸ್ಗಳೇ ಈ ಮೂವಿ ಟ್ರೇಲರ್ ನೋಡಿ ಅವರ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅದ್ರ ಮುಂದೆ ನಿಮ್ಮ ಡಿಸ್ಲೈಕ್ ಕೌಂಟ್ ಕೂಡ ಆಗಲ್ಲ. ಆಲ್ರೆಡಿ ಇವಾಗ ಟಾಪ್ ಒನ್ ಟ್ರೆಂಡಿಂಗ್ನಲ್ಲಿ ರಾಜ್ಕುಮಾರ ಟ್ರೆಂಡ್ ಮಾಡ್ತಾ ಇದೆ.
ಆ್ಯಂಡ್ ಅಪ್ಪು ಫ್ಯಾನ್ಸ್ಗಳಿಗಂತೂ ಹೇಳ್ತೀನಿ, ನಿನ್ನೆ ಅವ್ರಿಗೆ ಹಬ್ಬ ಅಂದರೆ ಹಬ್ಬನೇ. ಅವರು ಇವಾಗ ನಿಜವಾಗಿಯೂ ಇವಾಗ ಹಬ್ಬ ಬರುತ್ತಲ್ಲ, ದೀಪಾವಳಿ ಅಥವಾ ಯುಗಾದಿ ಅಥವಾ ಇವಾಗ ಬೇರೆ ಬೇರೆ ಹಬ್ಬ ಬರುತ್ತಲ್ಲ, ಆ ಹಬ್ಬದಲ್ಲೂ ಅಷ್ಟು ಸೆಲೆಬ್ರೇಷನ್ ಮಾಡಿರಲ್ಲ, ಅಷ್ಟು ಖುಷಿ ಪಟ್ಟಿರಲ್ಲ. ಅದನ್ನು ನಿನ್ನೆ ಆ ರಾಜ್ಕುಮಾರ ಟ್ರೇಲರ್ ನೋಡಿ ಅವರು ಅಷ್ಟು ಸಂತೋಷ ಪಟ್ಟಿದ್ದಾರೆ. ಹಾಗೆ ಎಲ್ಲ ಕಡೆ ಆಲ್ರೆಡಿ ರಾಜ್ಕುಮಾರ ಟ್ರೇಲರ್ ರಿಲೀಸ್ ಆಗೋಕ್ಕಿಂತ ಮುಂಚೆನೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿತ್ತು ಅದು. ಮತ್ತು ಈ ಮೂವಿಗೆ ಪ್ಲಸ್ ಪಾಯಿಂಟ್ ಅಂದರೆ ರಾಜ್ಕುಮಾರ ಟೈಟಲ್ ಒಂದೇ ಸಾಕು ಈ ಮೂವಿನ ಹಿಟ್ ಮಾಡಲಿಕ್ಕೆ. ಅದರಲ್ಲಿ ಅಪ್ಪು ಅವರ ಡ್ಯಾನ್ಸ್ ಬಗ್ಗೆ ಅಂತೂ ನೋ ಕಮೆಂಟ್ಸು, ಹಿಂದೆಂದೂ ಮಾಡಿದ ಸ್ಟೆಪ್ಪನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ರಾಜ್ಕುಮಾರ ಮೂವಿ ಬಗ್ಗೆ ಹೇಳ್ತಾ ಕುಂತ್ರೆ ಒಂದು ದಿನಾನೇ ಸಾಲಲ್ಲ. ಹಾಗೆ ಇಲ್ಲಿವರೆಗೂ ಯಾವ್ಯಾವ ರೆಕಾರ್ಡ್ ಕ್ರಿಯೇಟ್ ಆಗಿದೆಯೋ ಮೂವಿ, ಬೇರೆ ಹಳೆ ಮೂವಿ ಎಲ್ಲ ರೆಕಾರ್ಡನ್ನು ಬ್ರೇಕ್ ಮಾಡುತ್ತೆ ಅಂತ ನಾವು ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀವಿ. ಹಾಗೆ ಮೂವಿ ಎಲ್ಲ ರೆಕಾರ್ಡನ್ನು ಬ್ರೇಕ್ ಮಾಡಲಿ, ಒಂದು ಹೊಸ ರೆಕಾರ್ಡ್ ಕ್ರಿಯೇಟ್ ಮಾಡಲಿ. ಅಂದರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲೂ, ಫಸ್ಟ್ ಡೇ ಕಲೆಕ್ಷನಲ್ಲೂ, ಹಾಗೂ ಫಸ್ಟ್ ಶೋಸ್ ಒಂದು ವಾರದ ಶೋನಲ್ಲೂ, ಹಾಗೂ ವರ್ಲ್ಡ್ ವೈಡ್ ರಿಲೀಸ್ನಲ್ಲೂ, ಹಾಗೆ ಎಲ್ಲ ರೆಕಾರ್ಡನ್ನು ಬ್ರೇಕ್ ಮಾಡುತ್ತೇವೆ ಅಂತ ನಾವು ಪಕ್ಕ ಇವಾಗಲೇ ಗ್ಯಾರಂಟಿ ಕೊಡ್ತೀವಿ. ಹಾಗೆ wish all the best for Rajkumar ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೀವಿ. ಹಾಗೆ ಇದು ಅಪ್ಪು ಫ್ಯಾನ್ಸ್ಗಳಿಗೆ ಒಂದು ಹಬ್ಬನೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಮತ್ತಷ್ಟು ಕುತೂಹಲಕಾರಿ ಅಪ್ಡೇಟ್ಸ್ಗಾಗಿ, ರಾಜ್ಕುಮಾರ ಮೂವಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ thank you and Jai Rajkumar, ರಾಜರ ರಾಜ, ರೆಸ್ಪೆಕ್ಟ್, ನಮಸ್ಕಾರ ಆ್ಯಂಡ್ ಜೈ ಪವರ್ ಸ್ಟಾರ್.